ನಮ್ಮ ಹತ್ರ ಇಲ್ಲೆಲ್ಲ ಬಂದಿದೆ, ರಾಮ ಮಂದಿರ ಕಟ್ತಾ ಇದ್ದಾರೆ, ನಮ್ಮ ಎಲ್ಲರ ಸಹಾಯ ಬೇಕು. ನಾನು ವೈಯಕ್ತಿಕ ಸಹಾಯ ಕೊಟ್ಟಿದ್ದೇನೆ. ಇವತ್ತೇ ಒಂದ್ ಸಾವಿರದ ಎಂಟುನೂರು ಕೋಟಿ ರೂಪಾಯಿಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ ಅಂದ್ರೆ ಕಟ್ಟ ಕಡೆಯ ಈ ದೇಶದ ವ್ಯಕ್ತಿದು ಹಣ ಅಲ್ಲಿದೆ. ಮತ್ತೆ ಯಾಕೆ ರಾಜಕಾರಣ ಮಾಡ್ತೀರಿ? ಬಿಟ್ಬಿಡಿ ಅವರಿಗೆಲ್ಲ. ಏನು ಕಷ್ಟಪಟ್ಟು ತ್ಯಾಗ ಮಾಡಿ ಏನು ನಮಗೆ ಇವತ್ತೇ ವಿಜೃಂಭಣೆಯಿಂದ ರಾಮನ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಅವರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಅವರು ಇಲ್ಲದೆ ಇದ್ರು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರಿಗೆ ಇವತ್ತೇ ಸಂತೋಷ ಆಗಿದೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಅವ್ರ ಪರವಾಗಿ ನಾವು ಇದ್ದೇವೆ. ಇವತ್ತೇ ರಾಮ ಮಂದಿರ ಏನು ನಿರ್ಮಾಣ ಆಯಿತು, ನಾನು ತಿಳ್ಕೊಂಡಿದ್ದು ನಿಮ್ಮ ಪತ್ರಿಕೆಯಲ್ಲಿ ಬಂದಿದ್ದು ಒಂದ್ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಅಂತೇಳಿ. ಅದು ನಮ್ಮ ದುಡ್ಡು, ಸಾಮಾನ್ಯ ಜನರ ದುಡ್ಡು. ಹಣ ಇದ್ದವರು ಕೋಟಿಗಟ್ಟಲೆ ಕೊಟ್ಟಿದ್ದಾರೆ, ನಾನು ಸ್ವಲ್ಪ ಕೊಟ್ಟಿದ್ದೇನೆ, ಅದು ಸಂಬಂಧ ಇಲ್ಲ. ರಾಮನ ಭಕ್ತರೇ ಬೇರೆ. ಈಗ ನೋಡಿ, ಇಲ್ಲಿ ನೋಡಿ, ಇದು ನನಗೆ ನಾನು ಗೋಲ್ಡೇ ಹಾಕುದಿಲ್ಲ. ಇದು ಯಾರು ಹಾಕಿದ್ದು ಗೊತ್ತಾ? ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ನಿನ್ನ ರಾಮನ ಭಕ್ತಿಗೆ ಮೆಚ್ಚಿ ರಾಮ ರಕ್ಷಣೆ ಮಾಡಲಿ ಅಂತೇಳಿ ಹಾಕಿದ್ರು. ನಾನು ಯಾವ ಗೋಲ್ಡ್ ಹಾಕಿಲ್ಲ, ಅವ್ರು ಕೊಟ್ಟಂತ. ಇಲ್ಲಿ ನೋಡಿ, ಇದೇ ಬೇರೆ ಪಕ್ಷ ಬೇರೆ. ಪಕ್ಷ ಯಾಕೆ ಬಂದಿದೆ ಅಥವಾ ಯಾಕೆ ಇದು ಮಾಡ್ತಾರೆ ಅಂತೇಳಿ ನನಗೆ ಗೊತ್ತಿಲ್ಲ. ಇದು ಹಾಕೂಡ್ದು. ರಾಮನ ವಿಷಯದಲ್ಲಿ ರಾಜಕಾರಣ ಯಾರು ಮಾಡಕೂಡ್ದು, ಯಾವ ಪಕ್ಷದವರು ಮಾಡ್ಕೂಡ್ದು, ಕಾಂಗ್ರೆಸ್ನವರು ಮಾಡ್ಕೂಡ್ದು, ಬಿಜೆಪಿಯವರು ಮಾಡ್ಕೂಡ್ದು, ದಳದವರು ಮಾಡ್ಕೂಡ್ದು. ಯಾರು ರಾಮನ ವಿಷಯದಲ್ಲಿ ರಾಜಕಾರಣ ಮಾಡಿದ್ರೆ ನಿಜವಾಗೂ ರಾಮ ಕ್ಷಮಿಸುವುದಿಲ್ಲ.
ಇದು ಖಂಡಿತವಾಗಿ ಹೇಳ್ತಾ ಇದ್ದೀನಿ, ನಾನು ಮಾಡ್ಕೊಳ್ಳೋದಿಲ್ಲ.
ಸರಿಯಾ?
ಎಲ್ಲರೂ ಒಟ್ಟಾಗಿ ಇವತ್ತೇ ನಾವು ರಾಮನನ್ನ ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನಾವು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಭಟ್ಕಳದ ಪ್ರತಿ ಒಂದು ಗಲ್ಲಿ ಗಲ್ಲಿಯಲ್ಲಿ, ಭಟ್ಕಳ ಅಂದೇಳಲ್ಲ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ. ನೀವು ಭಟ್ಕಳ ಒಂದೇ ಕೇಳಿದ್ರಿಂದ ನಾನು ಭಟ್ಕಳ ಹೇಳ್ತೀನಿ. ಪ್ರತಿ ಒಂದು ಗಲ್ಲಿ ಗಲ್ಲಿಯಲ್ಲಿ ಇವತ್ತು, ಈಗ, ಮಧ್ಯಾಹ್ನ, ರಾತ್ರಿ ಮೆರವಣಿಗೆ, ಭಜನೆ ಏನ್ ಬೇಕು ಅವರು ಇಷ್ಟ ಇದ್ದ ಹಾಗೆ ನಡ್ಕೊಳ್ಳಿಕ್ಕೆ ಅವಕಾಶ. ಸಂಪ್ರದಾಯ ನಾವೀಗ ಪೂಜೆ ಮಾಡಿಕೊಂಡಿದ್ದೇವೆ, ಅದಕ್ಕೆ ನಾವು ಶಕ್ತಿ ಕೊಟ್ಟಿದ್ದೇವೆ. ನಾವು ರಾಮ ಅಂದೇಳಿ ತಿಳ್ಕೊಂಡಿದ್ದೇವೆ. ನಾವು ಈಗ ಕೆಲವರು ಹೇಳ್ತಾರೆ ಅದು ಕಲ್ಲಿಂದು ಅಂತ ಹೇಳ್ತಾರೆ. ಅವ್ರಿಗೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಅವ್ರು ನೋಡಿ, ಒಂದ್ ಮಾತಲ್ಲಿ ಹೇಳ್ತೀನಿ, ಯಾ ಯಾರು ಯಾರು ಬೇಡಾದ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರಂತ ಆದ್ರೆ ಅವ್ರ ಮನಸ್ಥಿತಿ ಸರಿ ಇಲ್ಲ ಅನ್ನೋದು.
ಅಲ್ಲ, ಅವರು ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟರೆ ಸರಿಯಾ
ಅದು ಯಾರ ಪಕ್ಷದವರೇ ಆಗಿರ್ಲಿ. ನನ್ ನಾನು ರಾಮನ ಭಕ್ತ, ಅವ್ರ ಬಗ್ಗೆ, ದೇವರ ಬಗ್ಗೆ ಏನಾದರೂ ಯಾರೇ ಮಾತಾಡಿದ್ರು ಅವ್ರ ವಿರುದ್ಧನೇ ನಾನು ಮಾತಾಡೋದು.
ಸರ್? ಇವತ್ತು
ಪ್ರತಿಯೊಬ್ಬರಿಗೂ ಹಿಂದೂ ಸಂಪ್ರದಾಯದ ಪ್ರಕಾರ ರಾಮನ ಸೇವೆ ಮಾಡಲಿಕ್ಕೆ ಫುಲ್ ನಾವು ಅವಕಾಶ ಮಾಡಿ ಕೊಟ್ಟಿದ್ದೇವೆ. ಪೊಲೀಸರು ಇದ್ದಾರೆ ಅಂದ ತಕ್ಷಣ ಹಾಗಾದ್ರೆ ಪೊಲೀಸ್ ಸ್ಟೇಷನ್ ಬೇಡ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾರೆ. ಪೊಲೀಸರು ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಯಾರಿಗಾದರೂ ಒಬ್ಬರಿಗೆ, ಹಿಂದೂಗಳಿಗೆ ಅಥವಾ ಯಾವುದೇ ಯಾವುದೇ ಧರ್ಮದವ್ರಿಗಾಗಿರಲಿ, ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ದಾರಾ ಇಲಾಖೆಯವರು ಹೇಳಿ? ಯಾವ ಅವರವರಿಗೆ ಬೇಕಾದ ಹಾಗೆ ರಾತ್ರಿ ಏನು ಮೆರವಣಿಗೆ ಮಾಡಬೇಕು ಅಂದ್ರೆ ಮಾಡ್ರಿ, ನಾನು ಬರ್ತೀನಿ ಅಂತ.
ಅವರ ಪೊಲೀಸ್ ಪ್ರಕಾರ ಕೊನೆಯದಾಗಿ ರಾಮ ಭಕ್ತರಿಗೆ ಮಂಕಾಳ ವೈದ್ಯರ ಸಂದೇಶ.
ಎಲ್ಲ ರಾಮ ಭಕ್ತರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು, ಪ್ರತಿಯೊಬ್ಬರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮ್ಮ ರಾಮ, ನಾವು ರಾಮ ಭಕ್ತರು. ಯಾರಿಗೂ ಒಬ್ಬರಿಗೆ ಒಬ್ಬರಿಗೆ ಇನ್ನೊಬ್ಬರಿಗೆ ತೊಂದರೆ ಆಗದೆ ಇದ್ದ ಹಾಗೆ ನಾವು ನಮ್ಮ ದೇವರನ್ನ ನಾವು ಭಕ್ತಿಯಿಂದ ಪೂಜೆನೆ ಪೂಜೆ ಅಥವಾ ನಮ್ಮ ಸಂಪ್ರದಾಯದ ಪ್ರಕಾರ ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಎಲ್ಲರೂ ಮಾಡಿ, ಎಲ್ಲರೂ ರಾಮನ ಭಕ್ತಿಗೆ. ಅದರಲ್ಲಿ ನಮ್ಗೆ ಈಗ ಪೂರಕವಾದ ವ್ಯವಸ್ಥೆ ಆಗಲಿಲ್ಲ. ಅಂದ್ರೆ ನನಗೆ ಏನು ನನಗೆ ನಾನು ಫ್ರೀ ಇದ್ದೀನಿ, ನಾನು ಇವತ್ತೇ ಇರಬೇಕಿತ್ತು. ಅಲ್ಲಿ ಪೂರಕವಾದ ವ್ಯವಸ್ಥೆ ನನಗೆ ಸಾಧ್ಯ ಆಗಲಿಲ್ಲ, ಆಗ ಹೋಗಿಲ್ಲ. ಆದಷ್ಟು ಶೀಘ್ರದಲ್ಲಿ ಈ ತಿಂಗಳ ಲಾಸ್ಟಲ್ಲೇ ಹೋದ್ರು ಹೋದೆ ನಾನು. ನಾಳೆ ಅವಕಾಶ ಸಿಕ್ಕಿದ್ರು ನಾನು ಹೋಗ್ತೀನಿ. ನಾನು ದರ್ಶನ ಮಾಡುವ, ನನಗೆ ದರ್ಶನದ ಏನು ಅವಶ್ಯಕತೆ ಇದೆ ಅಂತೇಳಿ ನಾನು ತಿಳ್ಕೊಂಡವ. ಹಾಗಾಗಿ ಯಾವುದೇ ಕಾರಣಕ್ಕೆ ಭಟ್ಕಳದಲ್ಲಿ ಕೋಮು ಗಲಭೆ ಆಗೋದಿಲ್ಲ, ಆಗ್ಲಿಕ್ಕೆ ಬಿಡೋದಿಲ್ಲ. ರಾಮ ರಾಮನ್ ರಕ್ಷಣೆ ಇದೆ. ನಾವು ದೇವರನ್ನ ನಂಬಿ ಮಾ